Hello friends, welcome back to Sunitha Jagattu Mysuru. ಇವತ್ತಿನ ವಿಡಿಯೋದಲ್ಲಿ ನೋಡಿ, ಈ ರೀತಿ ಜಜ್ಜೆ ಕಲ್ಲನ್ನು ನಾವು ಯಾವ ರೀತಿಯಾಗಿ ಪಳಗಿಸ್ಬೇಕು ಅನ್ನೋದನ್ನು ನೋಡೋಣ. ಹೊಸದಾಗಿ ತಂದಿರುವಂಥ ಜಜ್ಜೆ ಕಲ್ಲನ್ನು ಪಳಗಿಸೋ ವಿಧಾನ ಏನು ಅಂತ ನೋಡೋಣ. ಅದಕ್ಕೆ ನೋಡಿ, ನಾನಿವತ್ತು ತೊಗೊಂಡಿರುವಂಥ ಕಲ್ಲಿನ ಸೈಜ್ ಬಂದುಬಿಟ್ಟು 10ನ್ನು ತೊಗೊಂಡಿದ್ದೀನಿ. ಇದು ನಾನು ಚಾಮುಂಡಿ ಬೆಟ್ಟಕ್ಕೆ ಹೋದಾಗ ತೊಗೊಂಡು ಬಂದಿರುವಂಥ ಕಲ್ಲು. ನೋಡಿ, ಈ ರೀತಿ ಒಳಗಡೆ ಎಲ್ಲ ಧೂಳೆಲ್ಲ ಇರುತ್ತಲ್ವ, ಕಪ್ಪು ಕಪ್ಪು ಮಣ್ಣು ಚಿಕ್ಕ ಚಿಕ್ಕದಾಗಿರುವಂಥದ್ದು ಇರುತ್ತೆ. ಹಾಗಾಗಿ ಇದನ್ನು ಮೊದಲು ನಾವು ಈ ರೀತಿಯಾಗಿ ವಾಶ್ ಮಾಡ್ಕೋಬೇಕು. ಮನೇಲಿರುವಂಥ ಒಂದು ಸ್ಕ್ರಬ್ಬರ್ ಇರುತ್ತಲ್ವ, ಅದನ್ನು ನಾವು ಈ ರೀತಿ ಹಾಕ್ಬಿಟ್ಟು ವಾಶ್ ಮಾಡ್ಕೋಬೇಕು. ಸೋಪ್ ಹಾಕೋ ಅವಶ್ಯಕತೆ ಇಲ್ಲ, ಜಸ್ಟ್ ಅದನ್ನು ಸ್ಕ್ರಬ್ಬರ್ನ ಹಾಕಿಬಿಟ್ಟು ಎಲ್ಲ ರೀತಿಯಲ್ಲೂ ಉಜ್ಜಿಬಿಟ್ಟು ಈ ರೀತಿಯಾಗಿ ತೊಳ್ಕೊಬೇಕು ಚೆನ್ನಾಗಿ. ನೋಡಿ, ಅದಾದಮೇಲೆ ಈಗ ಕೆಳಗಡೆ ಇರುವಂಥ ಕಲ್ಲನ್ನು ಸಹ ನಾವು ಚೆನ್ನಾಗಿ ಉಜ್ಕೋಬೇಕು. ಎಲ್ಲ ಸೈಡಲ್ಲೂ ಚೆನ್ನಾಗಿ ಉಜ್ಜಿಬಿಟ್ಟು ವಾಶ್ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಮೇಲಿರುವಂಥ ಧೂಳೆಲ್ಲ ಹೋಗಬೇಕಲ್ವ, ಹಾಗಾಗಿ ಅದನ್ನು ಫಸ್ಟ್ ನಾವು ನೀಟಾಗಿ ಈ ರೀತಿ ಉಜ್ಜಿಬಿಟ್ಟು ವಾಶ್ ಮಾಡ್ಕೋಬೇಕು. ನೋಡಿ, ಈ ರೀತಿ ವಾಶ್ ಮಾಡ್ಕೊಂಡಾದಮೇಲೆ ಅದನ್ನು ಫಸ್ಟ್ ನಾವು ನೀಟಾಗಿ ಒಂದು ಸರಿ ಒರೆಸ್ಕೊಂಬಿಡೋಣ. ಈ ರೀತಿ ಚೆನ್ನಾಗಿ ಒರೆಸ್ಕೊಂಬಿಡೋಣ, ಸ್ವಲ್ಪ ಡ್ರೈ ಆಗಬೇಕು. ಮೊದಲನೇ ಸ್ಟೆಪ್ ಬಂದುಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಳೋದು. ಈ ರೀತಿ ವಾಶ್ ಮಾಡ್ಕೊಂಡಾದಮೇಲೆ ನೋಡಿ, ಸ್ವಲ್ಪ ರೈಸನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ರೇಷನ್ ಅಕ್ಕಿ ಇರುತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಬೇಕು ಈ ರೀತಿ ಎಲ್ಲ ಸೈಡಲ್ಲೂ. ಕಲ್ಲು ಏನಿದೆ ಅಲ್ವ, ಅದು ಪೂರ್ತಿ ಎಲ್ಲ ಕಡೆನೂ ಹೋಗೋವರೆಗೂ ನಾವು ಅದನ್ನು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಉಜ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಸೈಡಲ್ಲೂ ಒಂದು ಸೈಡ್ ಬಿಡೋದು ಒಂದು ಸೈಡ್ ಮಾಡೋದು ಈ ರೀತಿ ಆಗಬಾರ್ದು. ಎಲ್ಲ ಕಡೆಯಲ್ಲೂ ಆ ಚಿಕ್ಕ ಚಿಕ್ಕ ಮಣ್ಣು ಕಲ್ಲು ಧೂಳೇನಿರುತ್ತಲ್ವ ಅದೆಲ್ಲ ಹೋಗಬೇಕಾಗುತ್ತೆ. ಹಾಗಾಗಿ ಈ ರೀತಿ ಉಜ್ಕೋಬೇಕು. ನೋಡಿ, ಸ್ವಲ್ಪ ರವೆ ಥರ ಆಗಿದೆ. ಈಗ ಕಲರ್ ನೋಡಿ ಯಾವ ರೀತಿ ಆಗಿಬಿಟ್ಟಿದೆ, ಕಪ್ಪಾಗಿಬಿಟ್ಟಿದೆ. ಹಾಗಾಗಿ ನೋಡಿ, ಈ ರೀತಿ ಮತ್ತೆ ಮೇಲೆಲ್ಲನೂ ಸಹ ನಾನು ಅದನ್ನು ಹಾಕ್ಕೊಂಡ್ಬಿಟ್ಟು ಉಜ್ಕೊತಾ ಇದ್ದೀನಿ. ಅದಾದಮೇಲೆ ನೋಡಿ, ಈ ರೀತಿ ಸಾಫ್ಟ್ ಆದಮೇಲೆ ತೆಗೆದ್ಬಿಟ್ಟು ನೆನೆಸಿರುವಂಥ ಒಂದು ಅರ್ಧ ಗಂಟೆ ನೆನೆಸಿರುವಂಥ ರೈಸನ್ನು ಹಾಕಿಬಿಟ್ಟು ನಾನೀಗ ಈ ರೀತಿಯಾಗಿ ರುಬ್ಕೋಬೇಕು. ಇದನ್ನು ಅಷ್ಟೇ ಎಲ್ಲ ಸೈಡಲ್ಲೂ ಅದು ಚೆನ್ನಾಗಿ ಹೋಗ್ಬೇಕು. ಅದ್ರದ್ದು ಕಲ್ಲು ಮೇಲಿರುವಂಥ ಧೂಳೆಲ್ಲ ಇರುತ್ತಲ್ಲ, ಅದೆಲ್ಲ ಕಡಿಮೆ ಆಗೋದಕ್ಕೋಸ್ಕರ ನಾನಿಲ್ಲಿ ಈ ರೀತಿಯಾಗಿ ಉಜ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ಮೂರನೇ ಸ್ಟೆಪ್ ನೋಡಿ. ಮೊದಲನೇದು ತೊಳ್ಕೊಂಡ್ವಿ, ಹಾಗೆ ಅದಾದಮೇಲೆ ರೇಷನ್ ಅಕ್ಕಿ ಹಾಕಿಬಿಟ್ಟು ಚೆನ್ನಾಗಿ ರುಬ್ಕೊಂಡ್ವಿ. ಅದಾದಮೇಲೆ ನೋಡಿ, ನೆನೆಸಿರುವಂಥ ಅಕ್ಕಿಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಮಾಡ್ಕೋಬೇಕು. ಎಷ್ಟು ಬೇಗ ಸಣ್ಣಗಾಗೋಗುತ್ತೆ ನೋಡಿ, ಎಷ್ಟು ಸಾಫ್ಟ್ ಆಗಿದೆ. ಇವಾಗ ಇದನ್ನು ಮೇಲೆಲ್ಲ ಹಚ್ಕೊಂಡು ಇನ್ನೂ ಒಂದು ಸರಿ ಚೆನ್ನಾಗಿ ಕಲ್ಲಲ್ಲಿ ಉಜ್ಕೊಳ್ಳೋಣ. ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಎಲ್ಲ ಸೈಡಲ್ಲೂ ನಾವು ಇದನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಉಜ್ಕೋಬೇಕು.
ನೋಡಿ, ಈ ರೀತಿ ಉಜ್ಕೊಂಡಾದಮೇಲೆ ಕಲ್ಲೇನಿದೆ ಅಲ್ವಾ, ರುಬ್ಬೋ ಕಲ್ಲೇನಿದೆ ಅಲ್ವಾ, ಅದಕ್ಕೂ ಸಹ ನಾವು ಈ ರೈಸಿಂದ ಏನಿದೆ ಅಲ್ವಾ ಇದನ್ನು ಹಿಟ್ಟನ್ನು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಹಚ್ಕೊಂಡು ಉಜ್ಕೋಬೇಕು. ಅದಾದಮೇಲೆ ನೋಡಿ ಎಲ್ಲ ಸೈಡಲ್ಲೂ ಹಿಂದೆ ಮುಂದೆ ಬ್ಯಾಕ್ ಸೈಡಲ್ಲೂ ಸಹ ಚೆನ್ನಾಗಿ ಹಚ್ಕೊಳ್ಳೋಣ. ಹಚ್ಬಿಟ್ಟು ಕೈಯಲ್ಲೇ ಉಜ್ತಾ ಉಜ್ತಾ ಮಾಡ್ಕೊಳೋದ್ರಿಂದ ಎಲ್ಲ ಸೈಡಲ್ಲೂ ಕಲರು ಈವೆನಾಗುತ್ತೆ, ನೋಡಲಿಕ್ಕೂ ಸಹ ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಈ ರೀತಿ ಚೆನ್ನಾಗಿ ಉಜ್ಕೊಳ್ಳಿ. ಈ ರೀತಿ ಮಾಡ್ಕೊಳೋದ್ರಿಂದ ನೋಡಿ ಎಷ್ಟು ಕಪ್ಪಾಗಿ ಬಂದಿದೆ. ಫಸ್ಟ್ ಸ್ಟೆಪ್ಪಿಗಿಂತ ಸೆಕೆಂಡ್ ಸ್ಟೆಪ್ಪಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ಇಟ್ಕೋಬೇಕು. ಈ ರೀತಿ ವಾಶ್ ಮಾಡ್ಕೊಂಡಾದಮೇಲೆ ಒರೆಸ್ಕೊಳ್ಳೋಣ. ನೋಡಿ, ಈ ರೀತಿ ಒರೆಸ್ಕೊಂಡಾದಮೇಲೆ ಕಲ್ಲಿನ ಕಲರ್ ಸಹ ಸ್ವಲ್ಪ ಚೇಂಜ್ ಆಗಿದೆ. ಇವಾಗ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇದನ್ನೆಲ್ಲ ಕಡೆಯಲ್ಲೂ ಸ್ಪ್ರೆಡ್ ಮಾಡ್ಕೋಬೇಕು. ಆವಾಗಲೇ ಏನು ನಾವು ಹಚ್ಕೊಂಡ್ವಲ್ವ ಅದೇ ರೀತಿಯಾಗಿ ಇದನ್ನು ಸಹ ಚೆನ್ನಾಗಿ ಎಲ್ಲ ಕಡೆಯಲ್ಲೂ ಹಚ್ಕೋಬೇಕಾಗುತ್ತೆ. ಇದನ್ನು ಹಚ್ಕೊಂಡು ಒಂದಿನ ಬಿಟ್ಟು ನಾವು ನೆಕ್ಸ್ಟ್ ಡೇ ವಾಶ್ ಮಾಡಿಕೊಂಡ್ರೆ ಕಲ್ಲು ಸ್ವಲ್ಪ ಚೆನ್ನಾಗಿ ಶೈನ್ ಬರುತ್ತೆ. ಈ 4 ಸ್ಟೆಪ್ಪನ್ನು ನಾವು ಫಾಲೋ ಮಾಡೋದ್ರಿಂದ ಈ ಕಲ್ಲುಗಳನ್ನ ನಾವು ತುಂಬ ದಿನದವರೆಗೂ ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ನೋಡಲಿಕ್ಕೂ ಸಹ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ತೊಳೆದ ನೆಕ್ಸ್ಟ್ ಡೇ ಆದಮೇಲೆ ನಾನಿಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಚಿಕ್ಕದಾಗಿ ಚಟ್ನಿಯನ್ನು ಮಾಡ್ಕೊತಾ ಇದ್ದೀನಿ. ಹುರಿದಿರುವಂಥ ಶೇಂಗಾ, ಹಾಗೆ ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ, ಹಾಗೆ ಉಪ್ಪು, ಹಾಗೆ ನೋಡಿ ಸ್ವಲ್ಪ ಜೀರಿಗೆನ ಹಾಕಿಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ರುಬ್ಕೊಂಡ್ರೆ ಆಯಿತು. ಕರೆಂಟ್ ಇಲ್ಲದೆ ಇದ್ದಾಗ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು. ಹಾಗೆ ಈ ಕಲ್ಲಲ್ಲಿ ಮಾಡಿರುವಂಥ ಚಟ್ನಿ ಅಂತೂ ಅದ್ಭುತವಾಗಿರುತ್ತೆ. ರುಚಿಯಲ್ಲಾಗಿರ್ಬೋದು, ಕಲರಲ್ಲಾಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ಒಂದಿಬ್ಬರು ಮೂರು ಜನ ಇದ್ದಾಗ ಮಿಕ್ಸಿನೇ ಬೇಕಾಗೋದಿಲ್ಲ. ಈ ರೀತಿ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಂಬಿಡ್ಬೋದು. ನಾನಿಲ್ಲಿ ಯಾವುದೇ ನೀರನ್ನು ಹಾಕದೆ ಹಾಗೆ ಚಟ್ನಿ ಮಾಡ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ನೀರನ್ನು ಸಹ ಹಾಕ್ಕೋಬೋದು. ನೋಡಿ, ಈ ರೀತಿಯಾಗಿ ಈಸಿಯಾಗಿ ಚಟ್ನಿ ರೆಡಿ ಆಗೋಯಿತು. ಚಪಾತಿಗೆ, ರೈಸಿಗೆ ತುಂಬಾ ರುಚಿಯಾಗಿರುತ್ತೆ. ಕ್ವಿಕ್ಕಾಗಿ ಒಂದು 5 ನಿಮಿಷದಲ್ಲೇ ಈ ಚಟ್ನಿ ರೆಡಿ ಮಾಡ್ಕೊಂಬಿಡ್ಬೋದು. ಮಿಕ್ಸಿಯಲ್ಲಿ ಮಾಡೋ ಚಟ್ನಿಗೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಆಗಿರುತ್ತೆ. ನೋಡಿ, ಈ ರೀತಿ ಚಪಾತಿ ಜೊತೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಸಖತ್ತಾಗಿತ್ತು ಚಟ್ನಿ ಮಾತ್ರ. ನೀವು ಸಹ ಹೊಸ ಕಲ್ಲು ತಗೊಂಡಾಗ ಈ ರೀತಿಯಾಗಿ seasoning ಮಾಡಿ ಇಟ್ಕೊಳ್ಳಿ. ತುಂಬ ದಿನದವರೆಗೂ ನಾವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಸುಮಾರು ವರ್ಷಾನುಗಟ್ಲೆ ನಾವು ಇದನ್ನು ಯೂಸ್ ಮಾಡ್ಕೋಬೋದು ಕಲ್ಲನ್ನು. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಭೇಟಿಯಾಗೋಣ. ಧನ್ಯವಾದಗಳು.